ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. Congress ಅವಧಿಯಲ್ಲಿ ನಡೆದಂಥ ಹಳವಂಡಗಳಿದಾವಲ್ಲ, ಅದರ ಒಂದು ಉದಾಹರಣೆಯನ್ನು ಹೇಳುವ ಮೂಲಕ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡೋಣ. ಬಹರುಲ್ ಇಸ್ಲಾಂ ಅಂತ ಆತನ ಹೆಸರು. ಈತ Congress ಅವಧಿಯಲ್ಲಿ ರಾಜ್ಯಸಭಾ ಸದಸ್ಯ. ಅದಾದ ಮೇಲೆ ಈತ 1972ರಲ್ಲಿ Congress ಸರ್ಕಾರ ಈತನನ್ನು ಅಸ್ಸಾಮಿನಲ್ಲಿ ಹೈಕೋರ್ಟ್ ನ್ಯಾಯಾಧೀಶನನ್ನಾಗಿ ನೇಮಿಸುತ್ತೆ. ಹೈಕೋರ್ಟ್ ನ್ಯಾಯಾಧೀಶ, ಒಬ್ಬ Congress ನ ರಾಜ್ಯಸಭಾ ಸದಸ್ಯನಾಗಿದ್ದವರು. ಅದಾದ ಮೇಲೆ ಈತ ಚೀಫ್ ಜಸ್ಟಿಸ್ ಆಗಿ ಅಸ್ಸಾಂನಲ್ಲಿ ರಿಟೈರ್ ಆಗ್ತಾರೆ. ರಿಟೈರ್ ಆದಮೇಲೆ Congress ಇವ್ರನ್ನ ಸುಮ್ಮನೆ ಬಿಡೋದಿಲ್ಲ. ಇವ್ರನ್ನ ಸುಪ್ರೀಂ ಕೋರ್ಟ್ನಲ್ಲಿ ನೀನು ಜಡ್ಜ್ ಆಗುವಂತ ಸುಪ್ರೀಂ ಕೋರ್ಟಿಗೆ ಕರ್ಕೊಂಡೋಗಿ ಅಲ್ಲಿ ಕೂರಿಸ್ತಾರೆ. ಅಲ್ಲಿ ಕೂರಿಸಿದಂಥ ಸಂದರ್ಭದಲ್ಲಿ ಇವ್ರಿಗೆ ಏನೇನು ಅನುಕೂಲ ಮಾಡಿಕೊಡ್ಬೇಕು ಎಲ್ಲ ಅನುಕೂಲಗಳನ್ನು ಬಹರುಲ್ ಇಸ್ಲಾಂ ಮಾಡಿಕೊಡ್ತಾರೆ. ಅದರಲ್ಲಿ ಒಂದು ಉದಾಹರಣೆ ಏನಂದ್ರೆ, ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆಗಿದ್ರಲ್ಲ ಜಗನ್ನಾಥ್ ಮಿಶ್ರಾ ಅಂತೇಳಿ, ಅವ್ರ ಮೇಲೆ ಒಂದು ಕೋಆಪರೇಟಿವ್ ಹಗರಣ ಇರ್ತದೆ, ಸಹಕಾರಿ ಹಗರಣ. ಆ ಹಗರಣದಲ್ಲಿ ಅವ್ರನ್ನ ದೋಷ ವಿಮುಕ್ತಗೊಳಿಸುತ್ತಾರೆ, ನಿರ್ದೋಷಿಯನ್ನಾಗಿ ಮಾಡ್ತಾರೆ. ಮುಂದೆ ಸುಪ್ರೀಂ ಕೋರ್ಟಿನ ತಮ್ಮ ನ್ಯಾಯಾಧೀಶ ಸ್ಥಾನಕ್ಕೆ ಇವರು ರಾಜೀನಾಮೆ ಕೊಡ್ತಾರೆ, ಬಹರುಲ್ ಇಸ್ಲಾಂ ಕೊಟ್ಟು ಮತ್ತೆ ಅಗೇನ್ ರಾಜ್ಯಸಭಾ ಸದಸ್ಯರಾಗ್ತಾರೆ Congress ಪಕ್ಷದಿಂದ. 1993ರಲ್ಲಿ ಈಚೆಗೆ ಅವರು ನಿಧನರಾದರು, ಬಹರುಲ್ ಇಸ್ಲಾಂ. ಯಾಕೆ ಈ ಉದಾಹರಣೆಯನ್ನು ಇವತ್ತು ಹೇಳಿದೆ? ಯಾಕೆ ಈ ಉದಾಹರಣೆಯನ್ನು ಇವತ್ತು ಹೇಳಿದೆ ಅಂದರೆ, ಕಲ್ಕತ್ತಾದ ಒಬ್ಬ ಹೈಕೋರ್ಟಿನ ಜಸ್ಟಿಸ್ ತಮ್ಮ ಹುದ್ದೆಗೆ ರಾಜೀನಾಮೆ ಕೊಟ್ಟು ಭಾರತೀಯ ಜನತಾ ಪಕ್ಷವನ್ನು ಸೇರಿಕೊಂಡಿದ್ದಾರೆ. ಅವರ ಹೆಸರು ಅಭಿಜಿತ್ ಗಂಗೋಪಾಧ್ಯಾಯ್ ಅಂತ. ಅತ್ಯಂತ ನಿರಪೇಕ್ಷವಾಗಿ ಕೆಲಸ ಮಾಡಿದಂಥ ಮನುಷ್ಯ, ನಿಷ್ಪಕ್ಷಪಾತವಾಗಿ, ಮಾತಾಡಂಗೇ ಇಲ್ಲ ಅದ್ರ ಬಗ್ಗೆ. ಈತ ರಾಜೀನಾಮೆ ಕೊಡ್ತಾ ಇದ್ದಾರೆ ಅಂತ ಗೊತ್ತಾದ ತಕ್ಷಣ ಕಲ್ಕತ್ತಾ ಹೈಕೋರ್ಟಿನ ಇವರ ಕೊಠಡಿ ಇದೆಯಲ್ಲ, ರೂಮ್ ನಂಬರ್ 17, ಅಲ್ಲಿ ಎಲ್ಲರೂ ಬಂದು ಗೊಳೋ ಅಂತ ಅಳಲಿಕ್ಕೆ ಶುರು ಮಾಡ್ತಾರೆ. ಎಷ್ಟೋ ಜನ ಕಾಲಿಗೆ ಬೀಳ್ತಾರೆ, ನಾಳೆ ನಮಗೆ ನ್ಯಾಯ ಕೊಡಿಸೋದು ಯಾರು ಅಂತ ಕೇಳ್ತಾರೆ. ಯಾರು ಏನು ಹೇಳಿದ್ರು ಈ ಮನುಷ್ಯ ಕೇಳೋದಿಲ್ಲ. ಅಭಿಜಿತ್ ಗಂಗೋಪಾಧ್ಯಾಯ್ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಭಾರತೀಯ ಜನತಾ ಪಕ್ಷವನ್ನು ಸೇರಿ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಅವರು ಸೆಣಸಲಿದ್ದಾರೆ. ಪಾರ್ಥ ಚಟರ್ಜಿ ಪ್ರಕರಣ ಇವರಿಗೆ ಬಂದದ್ದು. MamataBanerjee ಹಲವಾರು ಪ್ರಕರಣಗಳಲ್ಲಿ ಇವರು ಧಾರ್ಷ್ಟ್ಯದಿಂದ ಯಾವುದೇ ರೀತಿಯಾದಂಥ ಆಲೋಚನೆಯನ್ನು ಮಾಡಲಾರದೆ, ಮುಜುಗರ ಪಡಲಾರದೆ ಸ್ಪಷ್ಟವಾದಂಥ ನಿರ್ದೇಶನಗಳನ್ನು ಸರ್ಕಾರಕ್ಕೆ ಕೊಟ್ಟಂಥ ವ್ಯಕ್ತಿ.
ಈಗ ಯಾಕೆ ಈ ರೀತಿ ರಾಜೀನಾಮೆ ಕೊಟ್ಟರು? ಇವರಿಗೆ ನಿರಂತರವಾಗಿ ಇವ್ರ ಮೇಲೆ ಒಂದು ಟೀಕಾಸ್ತ್ರ ನಡೀತಾ ಇತ್ತು. ಇಬ್ಬರು ಮಾಡೋರು, ಒಂದು ಮಮತಾ ಬೇಗಂ, ಇನ್ನೊಂದು ಅವರ ಸೋದರ ಅಳಿಯಾದಂಥ ಅಭಿಷೇಕ್ ಬ್ಯಾನರ್ಜಿ. ನಿಮಗೆ ತಾಕತ್ತಿದ್ರೆ ಈ ರೀತಿ ಹೈಕೋರ್ಟ್ ಪೀಠದಲ್ಲಿ ಕೂತ್ಕೊಂಡು ನಮ್ಮ ವಿರುದ್ಧ ಜಡ್ಜ್ಮೆಂಟ್ ಕೊಡೋದಲ್ಲ, ತಾಕತ್ತಿದ್ರೆ ಬಂದು ಜನರ ಮಧ್ಯೆ ಬಂದು ಚುನಾವಣೆಗೆ ನಿಂತು ಗೆದ್ದು ತೋರಿಸಿ ನೋಡೋಣ, ರಾಜಕಾರಣ ಅಂದ್ರೆ ನಿಮ್ಗೆ ಗೊತ್ತಿಲ್ಲ, ಅದಕ್ಕೆ ಬಾಯಿಗೆ ಬಂದ ಹಾಗೆ ಮಾತಾಡ್ತೀರಿ ನೀವು ಅಂತ ಪ್ರತಿ ಬಾರಿ ಅವ್ರ ಬಗ್ಗೆ ಅಲ್ಲಿಯ ಪತ್ರಿಕೆಗಳಲ್ಲಿ ನಿರಂತರವಾಗಿ ಟೀಕೆ ಮಾಡೋರು. ಹಾಗೆ ನೋಡಿದರೆ ಈ ರೀತಿ ಟೀಕೆ ವ್ಯಕ್ತಿಗತವಾಗಿ ಒಬ್ಬ ನ್ಯಾಯಾಧೀಶನ ಕುರಿತು ಟೀಕೆ ಮಾಡುವ ಹಾಗೆ ಇಲ್ಲ, ಅದು ಘನಘೋರವಾದಂಥ ನ್ಯಾಯಾಂಗ ನಿಂದನೆ. ಆದರೆ ಇವರು ಇಂಥ ಅಪ್ರಬುದ್ಧರಿಗೆ ಯಾರು ಏನು ಹೇಳಲಿಕ್ಕೆ ಸಾಧ್ಯ? ಅಭಿಜಿತ್ ಗಂಗೋಪಾಧ್ಯಾಯ ಈ ಮಾತುಗಳನ್ನ ಕೇಳಿ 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 ಕೊನೆಗೆ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಕೊಟ್ಟು ಚುನಾವಣೆಗೆ ಸೆಣಸಲಿಕ್ಕೆ ಸಿದ್ಧರಾಗಿದ್ದಾರೆ. ಇವತ್ತೇನು ಅನುಬ್ರತ ಮಂಡಲ್ ದನದ ಕಳ್ಳ ಸಾಗಾಣಿಕೆ ಮಾಡಿದ್ನಲ್ಲ, ಆತ ಜೈಲಿನಲ್ಲಿ ಇರಲಿಕ್ಕೆ, ಜ್ಯೋತಿ ಮಲಿಕ್ ಅಂಥೇಳಿ ರಾಷನ್ ಹಗರಣ ಮಾಡಿದ್ನಲ್ಲ, 30,000 ಕೋಟಿ ರೂಪಾಯಿ ಹಗರಣ, ಆತ ಜೈಲಿಗೆ ಹೋಗಲಿಕ್ಕೆ, ಪಾರ್ಥ ಚಟರ್ಜಿ ಮನೆಯಲ್ಲಿ ಇದು ಚಾಮುಂಡಿ ಬೆಟ್ಟದಾಗೆ ದುಡ್ಡಿನ ರಾಶಿಯನ್ನು ಹರಡ್ಕೊಂಡಿದ್ದಲ್ಲ, ಆತ ಜೈಲಿಗೆ ಹೋಗಲಿಕ್ಕೆ, ಎಲ್ಲದಕ್ಕೂ ಕಾರಣೀಭೂತರಾದಂಥ ಮನುಷ್ಯ ಈ ಅಭಿಜಿತ್ ಗಂಗೋಪಾಧ್ಯಾಯ. ಮಜಾ ನೋಡಿ, ಈ ಅಭಿಷೇಕ್ ಬ್ಯಾನರ್ಜಿ ಮತ್ತು ಮಮತಾ ಬೇಗಂ ಅವರು ಸುಪ್ರೀಂ ಕೋರ್ಟಿಗೆ ಇವರ ವಿರುದ್ಧ ಮೊರೆ ಹೋಗ್ತಾರೆ. ಸುಪ್ರೀಂ ಕೋರ್ಟಿಗೆ ಯೂಶುವಲಿ ಯಾವ ವಿಷಯಕ್ಕೆ ಹೋಗ್ತಾರೆ? ಯಾವುದಾದ್ರೂ ಒಂದು ಪ್ರಕರಣದಲ್ಲಿ ತಮಗೆ ಬೇಕಾದ ಹಾಗೆ ತೀರ್ಪು ಬರದೇ ಇರುವ ಸಂದರ್ಭದಲ್ಲಿ ಮೇಲ್ಮನವಿಯನ್ನು ಸಲ್ಲಿಸಲಿಕ್ಕೆ ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗುವಂಥ ಶಿಷ್ಟಾಚಾರ ನಮ್ಮಲ್ಲಿದೆ. ಅದೊಂದು ಪ್ರೋಟೋಕಾಲ್, ಅದು ಸ್ಟ್ಯಾಂಡರ್ಡ್ ಆಪರೇಷನ್ ಪ್ರೊಸೀಜರ್. ಆದರೆ ಅಭಿಜಿತ್ ಗಂಗೋಪಾಧ್ಯಾಯ ನಮ್ಗೆ ಕಿರಿಕಿರಿ ಮಾಡ್ತಾ ಇದ್ದಾರೆ, ನಮಗಿಲ್ಲಿ ನಮ್ಮ ಆಡಳಿತ ನಿರ್ವಹಣೆ ಮಾಡುವುದು ಕಷ್ಟ ಆಗಿದೆ, ಆದ್ದರಿಂದ ಅವರನ್ನು ವಾಪಸ್ ಕರೆಸ್ಕೊಳ್ಳಿ, ಜಡ್ಜ್ ಸ್ಥಾನದಲ್ಲಿರೋದು ಬೇಡ ಅಂತ ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗಿರ್ತಾರೆ ಸೋದರಳಿಯನಾದಂಥ ಅಭಿಷೇಕ್ ಬ್ಯಾನರ್ಜಿ ಮತ್ತು ಮಮತಾ ಬೇಗಂ. ನೋಡಿ ಯಾವ ಮಟ್ಟಿನ ನೀಚತನಕ್ಕೆ ಇವರೆಲ್ಲ ಇಳಿತಾರೆ ಅಂದರೆ, ಒಬ್ಬ ಜಡ್ಜು ತನ್ನ ಕೆಲಸವನ್ನು ಮಾಡಲಿಕ್ಕೆ ನಿರ್ವಹಿಸಲಿಕ್ಕೆ ಕೂಡ ಇವರು ಬಿಡಲಿಕ್ಕೆ ಸಿದ್ಧರಿರೋದಿಲ್ಲ. ನಿಮಗೆ ಗೊತ್ತು, ಶೇಖ್ ಶಹಜಹಾನ್ ಪ್ರಕರಣದಲ್ಲಿ 55 ದಿವಸ ಆತನನ್ನು ಹಿಡಿಯಲಾರದೆ ಹಾಗೆ ಸುಮ್ಮನೆ ಇದ್ರು, ಒಳಗಡೆ ಇಟ್ಕೊಂಡಿದ್ರು, ಅವನು ತಮ್ಮ ಮನೆಯಲ್ಲೇ ಇಟ್ಕೊಂಡಿದ್ರು, ಏನು ಆಶ್ಚರ್ಯ ಪಡಬೇಕಾಗಿಲ್ಲ. ಯಾವಾಗ CBI ಮೂಲಕ ಈತನ ಬಂಧಿಸಬೇಕು ಅಂತ ಆರ್ಡರ್ ಆಗುತ್ತೋ ಆವಾಗ ಸುಪ್ರೀಂ ಕೋರ್ಟಿಗೆ ಮತ್ತೆ ಮೊರೆ ಹೋಗ್ತಾರೆ, ಆತನ ಬಂಧಿಸಬಾರದು ಅಂತ. ಕೊನೆಗೆ ಸುಪ್ರೀಂ ಕೋರ್ಟ್ ಇವ್ರಿಗೆ ಮಣೆ ಹಾಕದೇ ಇದ್ದಂಥ ಸಂದರ್ಭದಲ್ಲಿ ಕೊನೆಗೆ ಅದನ್ನ ಹ್ಯಾಂಡ್ ಓವರ್ ಮಾಡಲಾಗುತ್ತೆ. ಯಾಕೆ ಹೀಗೆಲ್ಲ ಮಾಡಿದ್ರು? ಒಬ್ಬ ಆರ್ಡಿನರಿ ZP member ಆತ, ಆತೇನು ದೊಡ್ಡ ರಾಜಕಾರಣಿ ಅಲ್ಲ, ಯಾವುದೋ ಕ್ಯಾಬಿನೆಟ್ ದರ್ಜೆಯ ಸಚಿವನಲ್ಲ, ಅಥವಾ ಪಕ್ಷದ ಕಾರ್ಯಾಧ್ಯಕ್ಷನಲ್ಲ, ಅಥವಾ ಸೆಕ್ರೆಟರಿ ಅಲ್ಲ ತೃಣಮೂಲ ಕಾಂಗ್ರೆಸ್ನಲ್ಲಿ. ಆರ್ಡಿನರಿ ಒಬ್ಬ ಜಿಲ್ಲಾ ಪಂಚಾಯತ್ನ ಸದಸ್ಯ. ಯಾಕೆಂದರೆ ಇಷ್ಟೂ ವ್ಯವಹಾರಗಳನ್ನು ನೋಡ್ಕೋತಾ ಇದ್ದದ್ದು, ಇಷ್ಟೂ ನಡೆದಂಥ ಹಗರಣಗಳಿಗೆ ಇಷ್ಟೂ ಮಾಹಿತಿ ಇರೋದು ಒಬ್ಬನೇ ಒಬ್ಬ ವ್ಯಕ್ತಿಯ ಕಡೆ, ಅದು ಈ SheikhShahjahan. ಆತನನ್ನು ಬಂಧಿಸಿಬಿಟ್ರೆ ಎಲ್ಲ ವಿಷಯಗಳು ಹೊರಗೆ ಬಂದ್ಬಿಡ್ತಾವಲ್ಲ, ಆ ಕಾರಣಕ್ಕೋಸ್ಕರ ಆತನ ಬಂಧನ ಆಗಬಾರದು ಅಂತ ಇಷ್ಟು ದಿವಸ ಇವರೆಲ್ಲ ಕಾಟವನ್ನು ಕೊಟ್ಟಿರುವುದು. ಈಗ ಅನಿವಾರ್ಯವಾಗಿ CBIಗೆ ಇವರು ಹ್ಯಾಂಡ್ ಓವರ್ ಮಾಡಿದರೆ ಪ್ರಕರಣವನ್ನು CBI ನೋಡ್ತಾ ಇದೆ. ಇನ್ನು ಅಭಿಜಿತ್ ಗಂಗೋಪಾಧ್ಯಾಯ ವಿಚಾರಕ್ಕೆ ಬಂದರೆ, ಯಾವ ಅಭಿಜಿತ್ ಗಂಗೋಪಾಧ್ಯಾಯ್ ಇಲ್ಲಿಯವರೆಗೂ ಪಕ್ಷಾತೀತವಾಗಿ ಎಲ್ಲ ತೀರ್ಪುಗಳನ್ನು ಕೊಡ್ತಾ ಇದ್ರು, ಅವರು ರಾಜಕಾರಣಕ್ಕೆ ಬಂದದ್ದು ನಿಜಕ್ಕೂ ಸಂತೋಷ ಪಡಬೇಕಾದಂಥ ವಿಚಾರ. ಏಕೆಂದರೆ ಈ ದೇಶದಲ್ಲಿ ಬುದ್ಧಿವಂತರು, ಯೋಚನೆ ಮಾಡುವಂಥ ಶಕ್ತಿ ಇರುವಂಥವ್ರು ರಾಜಕಾರಣಕ್ಕೆ ಬರಬೇಕು. ಶೇಖ್ ಶಹಜಹಾನ್ ಅಂತವ್ರು ಬಂದು ರಾಜಕಾರಣ ಮಾಡೋದಲ್ಲ, ಗುಂಡಾಗಳು, ರೌಡಿಗಳು, ಮಾಫಿಯಾಗಳು ಅವರು ರಾಜಕಾರಣ ಮಾಡೋದಲ್ಲ. ಒಳ್ಳೆಯ ಜನ ಬಂದೆ, ಪ್ರಾಜ್ಞರು ಬಂದರೆ ರಾಜಕಾರಣಕ್ಕೊಂದು ಘನತೆ ಬರುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಅವರಿಗೆ ಶುಭ ಹಾರೈಸ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ನಮಸ್ಕಾರ.